ನಮಸ್ಕಾರ ಪ್ರೀತಿಯ ಕನ್ನಡಿಗರೇ, ಕಲಾತೀತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿನ್ನ ಒಂದು ಶಾಶ್ವತ ಹೂಡಿಕೆ, ಬೆಳ್ಳಿ ಕೈಗಾರಿಕಾ ಕ್ರಾಂತಿಯ ನಕ್ಷತ್ರ. ಇತ್ತೀಚೆಗೆ ಎಲ್ಲರನ್ನೂ ಹೆಚ್ಚಾಗಿ ಕಾಡುತ್ತಿರುವ ಪ್ರಶ್ನೆ, ಭವಿಷ್ಯದಲ್ಲಿ ಬೆಳ್ಳಿ ಚಿನ್ನಕ್ಕಿಂತ ಹೆಚ್ಚು ಮೌಲ್ಯವಾದ ಲೋಹವಾಗಬಹುದಾ ಅಥವಾ ಇದು ಸಿಹಿ ಕನಸು ಮಾತ್ರವೇ? ಇಂದಿನ ವಿಡಿಯೋದಲ್ಲಿ ನಾವು ಈ ಎಲ್ಲಾ ವಿವರಗಳನ್ನು ತಿಳಿಯೋಣ. ಮೊದಲು ಚಿನ್ನ ಮತ್ತು ಬೆಳ್ಳಿಯ ಮೂಲಭೂತ ವ್ಯತ್ಯಾಸ ನೋಡೋಣ. ಚಿನ್ನ ವಿಶ್ವ ಕೇಂದ್ರ ಬ್ಯಾಂಕುಗಳ ಖಜಾನೆಯಲ್ಲಿ ಇರುವುದು, ಹಣದ ಆಧಾರವಾಗಿರುವ ಲೋಹ. ಅದಕ್ಕೆ ಬಳಕೆ ಕಡಿಮೆ, ಮೌಲ್ಯ ಹೆಚ್ಚು. ಅದರ ಬದಲು ಬೆಳ್ಳಿ ಕೈಗಾರಿಕಾ ನಕ್ಷತ್ರ. ಸೋಲಾರ್ ಪ್ಯಾನೆಲ್, ಎಲೆಕ್ಟ್ರಿಕ್ ಕಾರುಗಳು, ಫೋನ್ ಚಿಪ್ಗಳು ಇವೆಲ್ಲವೂ ಬೆಳ್ಳಿಯ ಮೇಲೆ ಅವಲಂಬಿತ. ಇಂದಿನ ಬೆಲೆ ನೋಡಿ, ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೇಳು ಸಾವಿರ ಇದೆ. ಆದರೆ ಬೆಳ್ಳಿಯು ಹತ್ತು ಗ್ರಾಂಗೆ ಸಾವಿರದ ನೂರು ಮಾತ್ರ. ಹೌದು, ಬೆಳ್ಳಿಯ ಬೆಲೆ ಚಿನ್ನದ ಹತ್ತನೇ ಒಂದು ಭಾಗಕ್ಕಿಂತಲೂ ಕಡಿಮೆ. ಹಾಗಾದರೆ ಈ ಬೆಳ್ಳಿ ನಿಜವಾಗಿಯೂ ಚಿನ್ನವನ್ನು ಮೀರಿಸಬಹುದು ಎಂಬ ಮಾತಿನಲ್ಲಿ ಎಷ್ಟು ನಿಜವಿದೆ? ಈಗೆಲ್ಲ ಗ್ರೀನ್ ಎನರ್ಜಿ ಕಾಲ ಆರಂಭವಾಗಿದೆ. ಪ್ರತಿ ಮನೆಯ ಮೇಲೆ ಸೋಲಾರ್ ಪ್ಯಾನೆಲ್ ಹಾಕಲಾಗುತ್ತಿದೆ. ಪ್ರತಿ ರಸ್ತೆಯಲ್ಲಿ ಎಲೆಕ್ಟ್ರಿಕ್ ಕಾರು ಓಡಾಡುತ್ತಿವೆ. ಅವುಗಳಲ್ಲಿ ಅಗತ್ಯವಾಗಿ ಬೇಕಾಗಿರುವುದು ಬೆಳ್ಳಿ. ಪ್ರಪಂಚದ ಕೈಗಾರಿಕಾ ಬೇಡಿಕೆಯು ಬೆಳ್ಳಿಗೆ ಹೊಸ ಉಸಿರು ನೀಡುತ್ತದೆ. ಇದು ಬೆಳ್ಳಿಯ ಭವಿಷ್ಯವನ್ನು ಬೆಳಗಿಸಬಹುದಾದ ಅಂಶ. ಆದರೆ ಇಲ್ಲಿ ಒಂದು ಬೃಹತ್ ವ್ಯತ್ಯಾಸವಿದೆ. ಚಿನ್ನ ನಿಶ್ಚಿತತೆ, ಸ್ಥಿರತೆ. ಆದರೆ ಬೆಳ್ಳಿ ಏರಿಳಿತ ಮತ್ತು ಜಿಗುಪ್ಸೆ. ಚಿನ್ನದ ಬೆಲೆ ಬದಲಾಗೋದು ನಿಧಾನಗತಿಯಲ್ಲಿ, ಆದರೆ ಬೆಳ್ಳಿ ಕೆಲವೊಮ್ಮೆ ಒಂದೇ ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ನಷ್ಟು ಇಳಿಯಬಹುದು. ಆದರೆ ಇದು ಹೈ ರಿಸ್ಕ್ ಹೈ ರಿಟರ್ನ್ ಆಟ. ಇತಿಹಾಸದತ್ತ ನೋಡುವುದಾದರೆ ಎರಡು ಸಾವಿರದ ಎಂಟರ ಬಿಕ್ಕಟ್ಟಿನ ನಂತರ ಬೆಳ್ಳಿ ಮುನ್ನೂರು ಪರ್ಸೆಂಟ್ ಲಾಭ ನೀಡಿತ್ತು. ಆದರೆ ಪ್ಯಾಂಡಮಿಕ್ ಸಮಯದಲ್ಲಿ ಭಾರಿ ಕುಸಿತ ಕಂಡಿತ್ತು. ಹೀಗಾಗಿ ಬೆಳ್ಳಿ ಲಾಭ ಕೊಡಬಹುದು, ಆದರೆ ನಿಭಾಯಿಸಲು ಬಹಳ ಕಷ್ಟಪಡಬೇಕು. ಹಾಗಿದ್ರೆ ಸ್ಪಷ್ಟ ಉತ್ತರ ಏನು? ಬೆಳ್ಳಿ ಚಿನ್ನದ ಬೆಲೆ ತಲುಪುತ್ತದೆಯಾ? ಅದಕ್ಕೆ ಉತ್ತರ ಇಲ್ಲ. ಚಿನ್ನದ ಮೌಲ್ಯ, ದುರ್ಬಲತೆ ಹಾಗೂ ವಿಶ್ವಮಟ್ಟದ ಗೌರವವನ್ನು ಬೆಳ್ಳಿ ಮೀರಿಸಲಾರದು. ಆದರೆ ರಿಟರ್ನ್ ಪ್ರಮಾಣದಲ್ಲಿ ಹೌದು. ಒಂದು ಉತ್ತಮ ಬೂಮ್ ಸಂದರ್ಭದಲ್ಲಿ ಬೆಳ್ಳಿ ಚಿನ್ನಕ್ಕಿಂತ ಮೂರು ಪಟ್ಟು ಹೆಚ್ಚು ಲಾಭ ಕೊಡಬಲ್ಲದು. ನೀವು ಹೂಡಿಕೆದಾರರಾದಲ್ಲಿ ಬುದ್ಧಿವಂತರಾಗಬೇಕು. ಚಿನ್ನದಲ್ಲಿ ಹದಿನೈದು ಪರ್ಸೆಂಟ್ ಮತ್ತು ಬೆಳ್ಳಿಯಲ್ಲಿ ಹತ್ತು ಪರ್ಸೆಂಟ್ ಹೂಡಿಕೆ ಇಡಿ. ಇದು ನಿಮ್ಮ ಪೋರ್ಟ್ಫೋಲಿಯೋಗೆ ಸಮತೋಲನ ನೀಡುತ್ತದೆ. ಸುರಕ್ಷತೆ ಹಾಗೂ ಲಾಭ ಎರಡೂ ಸಿಗುತ್ತದೆ. ಹೀಗಾಗಿ ಸ್ನೇಹಿತರೆ, ಬೆಳ್ಳಿ ಬೆಲೆ ಏರಬಹುದು, ರಿಟರ್ನ್ ಹೆಚ್ಚು ಇರಬಹುದು, ಆದರೆ ಚಿನ್ನದ ಸ್ಥಾನವನ್ನು ಬೆಳ್ಳಿ ಮೀರಿಸಲು ಸಾಧ್ಯವಿಲ್ಲ. ನಿಮ್ಮ ಹೂಡಿಕೆಯ ಗುರಿ, ಸಮಯ ಹಾಗೂ ತಾಳ್ಮೆ ಅಂದಾಜಿಸಿ ಬುದ್ಧಿವಂತವಾಗಿ ತೀರ್ಮಾನಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.